Hi friends, welcome to my channel. Uttara Karnataka recipe ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಚೀಸ್ ಗಾರ್ಲಿಕ್ ಬ್ರೆಡ್ ಮಾಡೋದು ತೋರಿಸ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇವಾಗ ನೋಡ್ರಿ, ನಾಲ್ಕು ಪೀಸ್ ಬ್ರೆಡ್ ತೊಗೊಂಡಿನಿ. ಯಾವುದಾದ್ರೂ ಬ್ರೆಡ್ ತೊಗೋಬೋದು. ನೋಡ್ರಿ, ನಾನು ಈ ಥರ ಬ್ರೆಡ್ ತೊಗೊಂಡಿನಿ ನಾಲ್ಕು ಪೀಸು. ಇದು ನೋಡ್ರಿ, ಚೀಸ್ ತೊಗೊಂಡಿನಿ. ಈಗ ಕೊತ್ತಂಬರಿ, ಬೆಳ್ಳುಳ್ಳಿ, ಚೀ ಇದು ಚಿಲ್ಲಿ, ಆಮೇಲೆ ಕಾಳು ಮೆಣಸಿನ ಪೌಡ್ರು ಇಷ್ಟು ತೊಗೊಂಡಿ ನೋಡ್ರಿ. ಇವಾಗ ನೋಡ್ರಿ ಮಾಡಂಬರ್ರಿ. ನೋಡಿ ಫ್ರೆಂಡ್ಸ್, ನಾನು ಬೆಣ್ಣೆ ಆದರೂ ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು. ನೋಡ್ರಿ, ನಾನು ತುಪ್ಪ ಹಾಕೊಂಡಿದ್ದೀನಿ. ಇವಾಗ ಇದನ್ನ ಇದ್ರೊಳಗೆ ಬೆಳ್ಳುಳ್ಳಿಯನ್ನು ಇದು ಮಾಡೋಣ, ಫ್ರೈ ಮಾಡೋಣ. ಬೆಳ್ಳುಳ್ಳಿ ಇದು ಮಾಡ್ಕೋಣ. ಮೊದಲೆಲ್ಲ ಚೀಸ್ ತೊಗೋಬೇಕು ನೋಡ್ರಿ. ತುಪ್ಪ ಆದರೂ ತೊಗೋಬೋದು, ಬೆಣ್ಣೆ ಆದರೂ ತೊಗೋಬೋದು. ನಮ್ಮ ಬೆಣ್ಣೆ ಇಷ್ಟ ಇಲ್ಲಲ್ರಿ, ನಾನು ತುಪ್ಪ ತೊಗೊಂಡಿನಿ. ಇದ್ರೊಳಗೆ ನಾವು ಬೆಳ್ಳುಳ್ಳಿಯನ್ನು ಇದನ್ನ ಮಾಡ್ಕೋಣ, ಒಗ್ಗರಣೆ ಮಾಡ್ಕೋಣ. ಬೆಳ್ಳುಳ್ಳಿ ಹಾಕೋಣ. ಸ್ವಲ್ಪ ಜಾಸ್ತಿ ಮಾಡ್ಕೋಬಾರ್ದು, ಸ್ವಲ್ಪ ಇದು ಮಾಡ್ಕೋಬೇಕು. ಸ್ವಲ್ಪ ರೋಸ್ಟ್ ಆಗ್ಬಿಡ್ಬೇಕ್ರಿ, ಜಾಸ್ತಿ ಕೆಂಪಗಾಗಬಾರ್ದು. ರೆಡ್ ಚಿಲ್ಲಿ ಆದರೂ ಇರಲಿಲ್ಲ ಅಂದ್ರೆ, ಚಿಲ್ಲಿ ಪ್ಲೇಸ್ ಇರಲಿಲ್ಲ ಅಂದ್ರೆ ನೀವು ಹಸಿ ಮೆಣಸಿಗೆ ಆದರೂ ಹಾಕೋಬೋದು, ಇಲ್ಲ ಅಂದ್ರೆ ರೆಡ್ ಖಾರ ಆದರೂ ಹಾಕ್ಬೋದು. ಇವಾಗ ನೋಡ್ರಿ, ಸಾಕು ಬಿಡಬೇಕು. ಈಗ ನೋಡ್ರಿ, ಇದನ್ನ ಮಾಡಿ ಇಟ್ಕೊಂಡಿವಲ್ಲ, ಇವಾಗ ಫ್ಯಾನ್ ಇಟ್ಕೋಬೇಕು. ಈ ಥರ ಫ್ಯಾನ್ಗೆ ಬ್ರೆಡ್ ಸ್ವಲ್ಪ ಇದನ್ನ ಮಾಡ್ಕೋಣ, ರೋಸ್ಟ್ ಮಾಡ್ಕೋಣ. ಇವಾಗ ನೋಡ್ರಿ, ನಾವು ಮತ್ತೆ ತುಪ್ಪ ಹಾಕೋಣ ಫ್ಯಾನಿಗೆ. ನಿಮ್ಮ ಮನ್ಯಾಗ ತುಪ್ಪ ಇದ್ರೆ ತುಪ್ಪನ ಹಾಕೋಬೋದು. ನಮ್ಮ ಮನ್ಯಾಗ ತುಪ್ಪನೇ ಆದ್ರೆ ನಾನು ತುಪ್ಪನೇ ಹಾಕೀನಿ. ನಿಮ್ಮ ಮನೆ ಬೆಣ್ಣೆ ಇದ್ರೆ ನೀವು ಬೆಣ್ಣೆ ಹಾಕೋಬೋದು. ನಮ್ಮ ಮನೆ ಬೆಣ್ಣೆ ಇಲ್ಲ, ನಾ ಬೆಣ್ಣೆ ಇಷ್ಟನೂ ಪಡಂಗಿಲ್ಲ, ಹಾಗಾಗಿ ತುಪ್ಪನೇ ಹಾಕಿದ್ದೀನಿ. ಇವಾಗ ನೋಡ್ರಿ, ಸ್ವಲ್ಪ ಒಂದು ಬ್ರೆಡ್ ರೋಸ್ಟ್ ಮಾಡ್ಕೋಣ. ಒಂದೇ ಮೈಯಲ್ಲಿ ಬ್ರೆಡ್ ಸ್ವಲ್ಪ ರೋಸ್ಟ್ ಮಾಡ್ಕೋಣ.
ನೋಡ್ರಿ, ಒಂದೇ ಮೈ ಮ್ಯಾಗ ಈ ರೀತಿ ಸ್ವಲ್ಪ ರೋಸ್ಟ್ ಆದ್ರೆ ಸಾಕು. ಈ ಕಡೆ ಬೈಸ್ಕೋಬಾರ್ದು, ಈ ಕಡೆ ಅಷ್ಟೇ ಬೈಸ್ಕೋಬೇಕು. ಇವಾಗ ನೋಡಿ, ಈಗ ನೋಡ್ರಿ ಈ ರೀತಿ ಈ ಒಂದೇ ಮೈ ಮ್ಯಾಗ ಈ ರೀತಿ ಬೇಯಿಸ್ಕೋಬೇಕು ನೋಡ್ರಿ. ತುಪ್ಪದಲ್ಲಿ ರೋಸ್ಟ್ ಮಾಡ್ಕೋಬೇಕು ನೋಡ್ರಿ. ನಾಲ್ಕು ಬ್ರೆಡ್ ಈ ರೀತಿ ಮಾಡ್ಕೊಂಡಿನಿ. ಇವಾಗ ನೋಡ್ರಿ, ಈಗೇನು ನಾವು ತುಪ್ಪದಲ್ಲಿ ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿ ಇಟ್ಕೊಂಡಿವಲ್ರಿ, ಅದು ಏನದ ಇದ್ರ ಮ್ಯಾಗ ಸ್ಟಫಿಂಗ್ ಮಾಡಬೇಕು. ಈ ರೀತಿ ಹಚ್ಕೋಬೇಕು. ನೀವು ಜಾಸ್ತಿ ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಜಾಸ್ತಿ ಆದರೂ ಮಾಡ್ಕೋಬೋದು, ಕಮ್ಮಿ ಆದರೂ ಮಾಡ್ಕೋಬೋದು. ನೀವು ನೋಡ್ಕೊಂಡು ಮಾಡ್ಕೋಬೇಕು ನೋಡ್ರಿ. ನಾನು ನಾಲ್ಕು ಬ್ರೆಡ್ಡಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡೀನಿ. ಈ ರೀತಿ ಹಚ್ಕೊಂಡಿವೆಲ್ಲ. ಈಗ ನೋಡ್ರಿ, ಅದಕ್ಕೆ ಏನು ಹಾಕೊಂಬಂದ್ರೆ ಈ ಮಧುರೆಲ್ಲ ಚೀಸ್ ಈ ತಿರಿ ತುರಿದು ಇಟ್ಕೊಂಡು ನೋಡ್ರಿ, ಈ ಬ್ರೆಡ್ಡಿಗೆಲ್ಲ ಮೇಲ್ಗಡೆ ಹಾಕೋಣ. ಈ ರೀತಿ ಹಾಕೋಣ, ಈ ರೀತಿ ಹಾಕೋಣ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಈ ರೀತಿ ಮಾಡ್ಕೊಂಡ್ರೆ. ನೋಡ್ರಿ ನೋಡ್ರಿ ಎಲ್ಲ ಅಷ್ಟು ಇದಕ್ಕೆ ಹಾಕಿವೆಲ್ಲ. ಈಗ ಇದ್ರ ಮ್ಯಾಗ ಏನು ಮಾಡೋಣ ಅಂದ್ರೆ ಏನು ಚಿ ಚಿಲ್ಲಿ ಪೇಸ್ಟ್ ಮಾಡಿವಲ್ರಿ, ಇವು ಹಾಕೋಣ. ಸ್ವಲ್ಪ ಸ್ವಲ್ಪ ಹಾಕೋಣ ನೋಡ್ರಿ. ಈ ರೀತಿ ಹಾಕೋಣ. ಚಿಲ್ಲಿ ಪ್ಲೇಸ್ ಹಾಕ್ಕೊಂಡಿದ್ದೀನಿ. ಈಗೇನು ಮಾಡೋಣ ಅಂದ್ರೆ ಪೆಪ್ಪರ್ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೋಣ.
ಈಗ ಹಿಂಗೆ ಮಾಡಿವಲ್ರಿ. ಈಗೇನು ಮಾಡೋಣ ಅಂದ್ರೆ ಈ ಕೊತ್ತಂಬರಿ ಏನು ತುರಿದು ಕಟ್ ಮಾಡಿ ಇಟ್ಕೊಂಡಿವಲ್ಲ, ಇದು ಒಂದು ಸ್ವಲ್ಪ ಇದ್ರೊಳ ಮೇಲೆ ಉದುರಿಸ್ಕೋಣ ಕೊತ್ತಂಬರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ. ಒಂದು ಸರಿ ತಿಂದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತದೆ ನೋಡ್ರಿ. ಈ ರೀತಿ ಮಾಡ್ರಿ ಒಂದು ಸರಿ. ಈಗೇನು ಮಾಡೋಮಂದ್ರೆ ಒಂದು ಫ್ಯಾನ್ ಮ್ಯಾಗ ಮತ್ತೆ ಫ್ರೈ ಮಾಡ್ಕೊಳ್ಳೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಮತ್ತೆ ತುಪ್ಪ ಹಾಕೀನಿ. ತುಪ್ಪ ಹಾಕಿ ಈ ರೀತಿ ಮಾಡಿಕೊಂಡು ಮತ್ತೆ ಬ್ರೆಡ್ಡು ಇಟ್ಕೊಂಡು ಬೇಯಿಸ್ಕೊಂಡು. ಈಗ ನೋಡ್ರಿ, ಈಗ ಈ ರೀತಿ ಈ ಕಡೆ ಬೇಯಿಸಿಟ್ವಲ್ಲ, ಇವಾಗ ಈ ಥರ ಇಡಬೇಕು. ಎರಡೆರಡು ಇರಬೇಕು. ತವಾ ನಿಮ್ದು ದೊಡ್ಡದಿದ್ರೆ ನಾಲ್ಕು ಇಡೋಕೆ ಬರ್ತದೆ, ನಮ್ದು ಇಷ್ಟೇ ಅದಲ್ರಿ, ಎರಡೇ ಇಡ್ತೀನಿ ನಾನು. ಈಗ ನೋಡ್ರಿ, ಸ್ವಲ್ಪ ಹೊತ್ತು ಈ ಮೇಲೆ ಲಿಡ್ ಮುಚ್ಚಿಬಿಡ್ಬೇಕು. ಮೆಲ್ಕಾಸ ಫ್ರೈ ಆತವ್ರಿ. ನಾಲ್ಕೈದು ನಿಮಿಷ ಬಿಡ್ಬೇಕು ನೋಡ್ರಿ. ಫ್ಯಾನ್ ಮ್ಯಾಗ ಮುಚ್ಚಿಬಿಡ್ಬೇಕ್ರಿ ಫ್ಯಾನ್. ಈಗ ನೋಡ್ರಿ ರೆಡಿ ಆಯಿತು ನೋಡ್ರಿ. ಇವಾಗ ರೆಡಿ ಆಯಿತು, ತೆಗೆದು ಬಿಡೋಣ. ಇನ್ನು ಎರಡು ಇದಾವಲ್ರಿ, ಅವೆರಡು ಬೇಯಿಸ್ಕೊಳ್ಳೋಣ ನೋಡ್ರಿ. ನೋಡಿ ಫ್ರೆಂಡ್ಸ್, ರೆಡಿ ಅದು ಚೀಸ್ ಗಾರ್ಲಿಕ್ ಬ್ರೆಡ್ ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಸಿಂಪಲ್ ಆಗಿ ಮಸ್ತ್ನಾಗೆ ಆಗ್ತದೆ ನೋಡ್ರಿ. ಈ ರೀತಿ ಮಾಡ್ಕೊಂಡ್ ತಿನ್ರಿ, ಮಸ್ತ್ ಅಂದ್ರೆ ಮಸ್ತ್ ಅಥವಾ ಮಕ್ಕಳು ಇಷ್ಟಪಡುವಂಥವು. ತುಪ್ಪ ಆದ್ರೂ ಹಾಕ್ಬೋದು, ಬೆಣ್ಣೆ ಆದ್ರೂ ಹಾಕ್ಬೋದು ನೋಡ್ರಿ. ಮಸ್ತ್ ಆಗ್ಯಾವ. ಟೊಮೆಟೊ ಜಾಸ್ತಿ ಆದ್ರೂ ತಿನ್ಬೋದು, ಹಾಗೆ ಆದ್ರೂ ತಿನ್ಬೋದು ನೋಡ್ರಿ. ಮಸ್ತ್ ಆಗ್ಯಾವ. ಮಗನಿಗೆ ಟೇಸ್ಟ್ ಮಾಡಕ್ ಕೊಡ್ತೀನಿ ರೀ, ತಿಂದ್ಬಿಟ್ಟು ಹೇಳ್ತಾನ. ತಗೋಪುಟ ಮಸ್ತ್ ಆಗ್ಯಾವ ನೋಡ್ರಿ. ಮಕ್ಕಳು ಇಷ್ಟಪಟ್ಟು ಮಾ ತಿನ್ನುವಂಥ ರೆಸಿಪಿ ಮಸ್ತ್ ಆಗ್ಯಾವ ನೋಡ್ರಿ. ಹೆಂಗಾಗ್ಯಾವ? ಸೂಪರ? ಲೈಕ ಲೈಕ್ ಹೇಳ ಫ್ರೆಂಡ್ಸಿಗೆ. ಲೈಕ್ ಆಗ್ಯಾವ? ತಿನ್ನಂಗಾಗ್ಯಾವ? ತಿನ್ನ ಹಾಂ ಲೈಕ್ ಆಗ್ಯಾವ ಅಂತ ನೋಡ್ರಿ. ಅವನು ಟೇಸ್ಟ್ ಮಾಡತ್ತಾನ ಟೇಸ್ಟ್ ಮಾಡತ್ತಾನ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನಾವು ಟೇಸ್ಟ್ ಮಾಡಿ ನೋಡೋಣ ಫ್ರೆಂಡ್ಸ್, ಬರ್ರಿ ನೋಡ್ರಿ ಮಸ್ತ್ ಯಾವ ರೀತಿ ಆಗ್ಯಾವಂತ ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗ್ಯಾವಂತ ಮಸ್ತ್ನಾಗೆ ಆಗ್ಯಾವ ನೋಡ್ರಿ, ಕರುಮ್ ಕುರುಮ್ ಅಂತ. ಹ್ಞೂ ಸೂಪರ್. ಚೀಸ್ ಗೀಸ್ ಮನೆ ಒಳಗೆ ಪೆಪ್ಪರ್ ಪೌಡರು ಮಸ್ತ್ ಆಗ್ಯಾವ ನೋಡ್ರಿ. ಈ ರೀತಿ ಒಂದ್ಸಲ ಮಾಡ್ರಿ, ಮನೆಯಲ್ಲೇ ಮಾಡಿ ತಿನ್ನುವಂಥದ್ದು. ಹೊರಗಡೆ ಯಾಕೆ ಹೋಗಿ ತಿಂತೀವಿ, ಮಸ್ತ್ನಾಗೆ ಮನೆಯಾಗಂತೂ ಬ್ರೆಡ್ ಇರ್ತಾವೆ. ಈ ರೀತಿ ಒಂದ್ಸಲ ಮಾಡ್ರಿ, ಮಸ್ತ್ ಆತಾವ ನೋಡ್ರಿ. ಸೂಪರ್ ಆಗ್ಯಾವ ನೋಡ್ರಿ. ನಮಗೆ ಮಾತ್ರ ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡ್ರಿ, ಒಂದೂ ಬಿಡದೆ. ಈ ರೀತಿ ನೀವು ಮಾಡ್ಕೊಂಡು ತಿನ್ರಿ. ಒಂದು ರೆಸಿಪಿ ಏನ್ರಿ ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ರಿ. ಸಿಂಪಲ್ ಆಗಿ ಟೇಸ್ಟಿಯಾಗಿ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ಕೊಡ್ತೀನಿ ರೀ. ನನ್ನ ರೆಸಿಪಿ ಯಾರೆಲ್ಲ ನೋಡ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್.